ಎಲ್ಲರಿಗೂ ನಮಸ್ಕಾರ. ಅಂಕಿತ ಇಂದಿರೇಶ ಹಾಡು ಜೈ ಜೈ ಗೋಪಾಲ. ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಗೋಕುಲ ವೃಂದಾವನದೊಳಗಾಡುವ ಕೃಷ್ಣ, ಗೋಕುಲ ವೃಂದಾವನದೊಳಗಾಡುವ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಶ್ರೀಕರ ಬಾಲನ ಸ್ಮರಿಸುವೆನು, ಶ್ರೀಕರ ಬಾಲನ ಸ್ಮರಿಸುವೆನು. ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ. ಆಕಳ ಹಿಂಡಲಿ ತಾ ಕುಣಿದಾಡುತ್ತ, ಆಕಳ ಹಿಂಡಲಿ ತಾ ಕುಣಿದಾಡುತ್ತ, ಅನೇಕ ಸ್ವರದಿ ಕೊಳಲ ನೂದುತ, ಅನೇಕ ಸ್ವರದಿ ಕೊಳಲ ನೂದುತ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ. ಪಾದದಿ ನೂಪುರ ಪಾಡಗರುಳಿಗೆಜ್ಜೆ, ಪಾದದಿ ನೂಪುರ ಪಾಡಗರುಳಿಗೆಜ್ಜೆ, ಮೋದದಿ ಕುಣಿಸುವನು. ಪಾದದಿ ನೂಪುರ ಪಾಡಗರುಳಿಗೆಜ್ಜೆ, ಮೋದದಿ ಕುಣಿಸುವನು. ಹಾದಿಲೆ ಹೋಗುವ ಲೋಕವು ಕೇಳುತ್ತ ಪದದಂತಿಹುದು, ಹಾದಿಲಿ ಹೋಗುವ ಲೋಕವು ಕೇಳುತ್ತ ಪದದಂತಿಹುದು. ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ. ಅಣ್ಣ ರಾಮನ ಕರವನ್ನೇ ಪಿಡಿದು, ಅಣ್ಣ ರಾಮನ ಕರವನ್ನೇ ಪಿಡಿದು, ಗೋಪರನ್ನೇ ಕುಣಿಸುತಿಹನು, ಗೋಪರನ್ನೇ ಕುಣಿಸುತಿಹನು. ಹೊನ್ನ ಭೂಷಣ ಮನ್ಮಥ ಪಿತ, ಹೊನ್ನ ಭೂಷಣ ಮನ್ಮಥ ಪಿತ, ಸೈ ಸೈ ಎನ್ನುತ್ತ ನಿಂತಿಹನು. ಹೊನ್ನ ಭೂಷಣ ಮನ್ಮಥ ಪಿತ, ಸೈ ಸೈ ಎನ್ನುತ್ತ ನಿಂತಿಹನು. ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ. ಎಂದು ಕಾಂಬುವೆ ನಿಂತ ಸುಂದರ, ಎಂದು ಕಾಂಬುವೆ ನಿಂತ ಸುಂದರ, ಕೂಸಿನ ಚಂದ್ರ ಕುಲೋದ್ಭವನ, ಕೂಸಿನ ಚಂದ್ರ ಕುಲೋದ್ಭವನ, ಬಂದ ಭಕ್ತರ ಭವಬಂಧ ಬಿಡಿಸಿ, ಬಂದ ಭಕ್ತರ ಭವಬಂಧ ಬಿಡಿಸಿ, ಕಾವ ಇಂದಿರೇಶನು ತಾನು, ಕಾವ ಇಂದಿರೇಶನು ತಾನು. ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಗೋಕುಲ ವೃಂದಾವನದೊಳಗಾಡುವ, ಗೋಕುಲ ವೃಂದಾವನದೊಳಗಾಡುವ, ಶ್ರೀಕರ ಬಾಲನ ಸ್ಮರಿಸುವೆನು, ಶ್ರೀಕರ ಬಾಲನ ಸ್ಮರಿಸುವೆನು, ಶ್ರೀಕರ ಬಾಲನ ಸ್ಮರಿಸುವೆನು. ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ, ಜೈ ಜೈ ಗೋಪಾಲ ಗೋಕುಲ ಕೃಷ್ಣ. ಧನ್ಯವಾದಗಳು.